Hasana ಜಿಲ್ಲಾ ಘಟಕ ಇವರ ವತಿಯಿಂದ ಅಭಿನಂದನೆಗಳು.
ಆ, ನಾನೇ ಸಮಯ ಕೊಟ್ಟಿದ್ದೆ, ಆದರೆ ಅನಿವಾರ್ಯವಾಗಿ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಒಂದು ಸಮಾವೇಶ ಇರೋದ್ರಿಂದ ನನಗೆ ಸರ್ಕಾರದಿಂದಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಆದೇಶ ಮಾಡಿದ್ದಾರೆ. ಹದಿನಾಲ್ಕನೇ ತಾರೀಕು ಅನಿವಾರ್ಯವಾಗಿ ಅದೇ ಸಮಯದ ಇಲ್ಲಿರ್ಬೇಕಾಗುತ್ತೆ. ಇಲ್ಲಾಂದ್ರೆ ನಾನು ಆ, ತಮ್ಮನ್ನು ಭೇಟಿ ಮಾಡ್ತಕ್ಕಂಥ ಒಂದು ಮತ್ತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ನನಗೆ ಬಹಳ ಆಸೆ ಇತ್ತು. ಆ, ಏನೇ ಆಗಲಿ ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ. ನಿಮ್ಮ
ಕ್ಷೇತ್ರದಲ್ಲಿ ಹೇಳಬೇಕಾದ್ರೆ ಹಲವಾರು ಶಿಕ್ಷಕರು ಏನು ನಮ್ಮ ಸರ್ಕಾರಿ ಶಾಲೆಗಳು ಬಹಳ ದುಸ್ಥಿತಿಯಲ್ಲಿರೋದ ಇದನ್ನು ಕೂಡ ನಾವು ನೋಡಿದ್ದೀವಿ. ಸರ್ಕಾರದಿಂದ ಯಾವುದೇ ಅನುದಾನ ಅನುದಾನ ಬರದೇ ಇದ್ರೂ ಕೂಡ ಅವರ ಒಂದು ಸ್ವ ಇಚ್ಛೆಯಿಂದ ಅವರವರು ಎಲ್ಲೋ ಒಂದು ಕಡೆ ಹೋಗಿ ಅವ್ರಿಗೆ ಬೇಕಾದವರು, ಅವ್ರಿಗೆ ಪರಿಚಯ ಇರೋರು, ಸ್ವಲ್ಪ ಹಣಕಾಸಲ್ಲಿ ಸ್ವಲ್ಪ ಚೆನ್ನಾಗಿರೋರ ಹತ್ರ ಹೋಗಿ ಅವರೊಂದು ಹಣಕಾಸಿನ ಒಂದು ಸಹಾಯನ ತಗೊಂಡು ಮಕ್ಕಳಿಗಾಗಲಿ ಮತ್ತು ಶಾಲಾ ಒಂದು ದುಸ್ಥಿತಿಯಲ್ಲಿ ಏನಿದೆ ಅದನ್ನು ರಿಪೇರಿ ಪಡಿಸುವಂಥ ಕೆಲಸನ ಪ್ರಾಮಾಣಿಕ ಕೆಲಸಗಳನ್ನ ನನ್ನ ನನ್ನ ಕ್ಷೇತ್ರದಲ್ಲಿ ಶಿಕ್ಷಕರು ಮಾಡೋದಂಥದ್ದನ್ನ ನಾನು ಕೂಡ ನೋಡ್ತಾ ಇರ್ತೀನಿ. ಅವರು ಕೂಡ ನಾನು ನನ್ನ ಕೈಲಾದಂಥ ಸಹಾಯ ಕೂಡ ಮಾಡಿ ಅವ್ರಿಗೆ ಪ್ರೋತ್ಸಾಹನ ಮಾಡ್ತಾ ಇದೀವಿ. ತಮಗೆ ಏನು ಶಿಕ್ಷಕರು ಈ ಒಂದು ಇದರಲ್ಲೂ ಕೂಡ ಶಾಲೆ, ನಮ್ಮ ಸರ್ಕಾರಿ ಶಾಲೆ ಹಲವಾರು ಹಳ್ಳಿಗಳಲ್ಲಿ ಏನು ನಮ್ಮ ಪ್ರೈವೇಟ್ ಶಾಲೆಗಳು ಬಂದು ಇವತ್ತು ನಮ್ಮ ಸರ್ಕಾರಿ ಶಾಲೆ ಮುಚ್ಚುವಂಥ ಇದನ್ನು ಕೂಡ ನಾವು ನೋಡ್ತಾ ಇದೀವಿ. ಹಾಗಾಗಿ ಎಲ್ಲೊಂದು ಕಡೆ ಶಿಕ್ಷಕರು ಕೂಡ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೆ ಹೋಗಿ ಮಕ್ಕಳನ್ನ ಕರೆತಂದು ಶಾಲೆ ಮುಚ್ಚದಲ್ಲೇ ಇರೋ ರೀತಿಯಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ನೋಡುವಂಥ ಇದನ್ನು ಕೂಡ ನಾವು ಕಣ್ಣೆದುರು ನೋಡ್ತಾ ಇದೀವಿ. ಹಾಗಾಗಿ ನಾನು ಮುಖ್ಯವಾಗಿ ನಮ್ಮೆಲ್ಲ ಶಿಕ್ಷಕರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮ ಏನು ಬೇಡಿಕೆಗಳು ತಾವು ಹೇಳ್ತಾ ಇದ್ರಿ, ಹಲವಾರು ಬೇಡಿಕೆಗಳು ಹೇಳ್ತಾ ಇದ್ರಿ, ಏನು ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ ಇರೋದಂತ ಹಿಂಬಡ್ತಿ ಮಾಡಿ ಒಂದನೇ ಒಂದನೇ ತರಗತಿಯಿಂದ ಐದನೇ ತರಗತಿಗೆ ನಿಮಗೆ ಇದು ಮಾಡಿದ್ರೆ ಅಂತ. ಹಾಗಾಗಿ ಖಂಡಿತವಾಗ್ಲೂ ನಾವು ಕೂಡ ಸದನದಲ್ಲಿ ಪ್ರಾಮಾಣಿಕವಾಗಿ ತಮ್ಮ ಬೇಡಿಕೆಗಳೇನಿದೆ ಅದನ್ನ ಪ್ರಶ್ನಿಸುವಂತ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಬರ್ತಾ ಬಂದಿರುವಂಥದ್ದು ನಮಗೂ ಬಹಳ ಸಂತೋಷ ಸಂದರ್ಭ. ಹಾಗಾಗಿ ಹಲವಾರು ಗಂಟೆಗಳಿಂದ ಆಗಿಂದ ತಾವೆಲ್ಲ ಕೂತು ಏನು ಕಾರ್ಯಕ್ರಮ ನೋಡ್ತಾ ಇದ್ರಿ, ತಮ್ಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ. ಯಾಕೆಂದ್ರೆ ಶಿಕ್ಷಕರು ತಾವೆಲ್ಲ ತಮ್ಮ ಪ್ರಾಮಾಣಿಕ ಕೆಲಸವನ್ನ ಮಾಡ್ತಾ ಇರ್ತೀವಿ, ನಾವು ಕೂಡ ನೋಡ್ತಾ ಇದೀವಿ. ಆಗ್ಲೇ ಎಲ್ಲೋ ಒಂದ್ ಕಡೆ ನಮ್ಗೆ ಹೇಳ್ತಾ ಇದ್ರಿ, ಒಂದು ಬಾರಿ ಶಾಸಕರಾದ್ಮೇಲೆ ತಮಗೂ ಕೂಡ ಪೆನ್ಷನ್ ಸಿಗುತ್ತೆ ಅಂತ. ಆದ್ರೆ ಒಂದು ಚುನಾವಣೆ ನಮಗೂ ಕೂಡ ಎರಡು ವರ್ಷದಿಂದ ಮೂರು ವರ್ಷ ಆಯಸ್ನ ಕಮ್ಮಿ ಮಾಡುತ್ತೆ ಒಂದು ಚುನಾವಣೆ. ಹಾಗಾಗಿ ನಾವು ಕೂಡ ತಮ್ಮಗಳ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಶಿಕ್ಷಕರೇ ಮತ್ತು ಕುಟುಂಬದವ್ರಿಗೆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನ ಪ್ರಾರ್ಥಿಸಿ ಇಂಥ ಒಂದು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸುವಂತ ನನಗೆ ಅಧ್ಯಕ್ಷತೆ ವಹಿಸುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಅದೇ ರೀತಿ ನಮ್ಮ Hasana ಜಿಲ್ಲೆಯ ಘಟಕದ ಅಧ್ಯಕ್ಷರು ಅಣ್ಣಪ್ಪ ಅವರು ಇರ್ಬೋದು, ನಮ್ಮ ಏನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜರು ಮತ್ತು ಗೌರವಾಧ್ಯಕ್ಷರು ರಾಜಶೇಖರಪ್ಪ ಅವರು ಮತ್ತು ವರದರಾಜರು, ಎಲ್ಲ ತಂಡ ನಮ್ಮ ಏನು Hasana ಎಲ್ಲ ತಂಡ ಸೇರಿ ರವೀಂದ್ರ ಅವರು ಎಲ್ಲ ಶಿಕ್ಷಕರು ಸೇರಿ ಒಂದೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಭಗವಂತ, ಎಲ್ಲ ಕುಟುಂಬಕ್ಕೆ ಒಳ್ಳೇದು ಮಾಡಲಿ.
ಶಿಕ್ಷಕರು ಒಬ್ಬರೊಬ್ಬರು ಅವರಲ್ಲಿರುವಂತಹ ಒಂದು ಅಭಿಪ್ರಾಯಗಳ ಒಬ್ರಿಗೊಬ್ರು ಅದನ್ನ ವಿನಮ್ರವಾಗಿ ಏನದು ಬದಲಾವಣೆ ಮಾಡ್ಕೊಬೇಕು. ಖಂಡಿತವಾಗಿ ಈ ಕಾರ್ಯಕ್ರಮ ಆ, ಮುಖ್ಯ ಉದ್ದೇಶ ಅದಾಗಿದೆ. ಆ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ನಾಗೇಶ್ ಸರ್ ಅವರು, ಮತ್ತೆ ನಮ್ಮ ರಾಜ್ಯ ಕಾರ್ಯದರ್ಶಿ ರಾಜ್ಯ ಕಾರ್ಯದರ್ಶಿಗಳು ಮುಗುಳಿ ಸರ್ ಅಂತೂ ಅದ್ಭುತವಾಗಿ ಮಾತಾಡಿದ್ರು. ಕಾರ್ಯಕ್ರಮದ ಶಿಕ್ಷಕರ ನಾಡಿ ಮಿಡಿತವನ್ನ ಅವರು ತಿಳ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಶಿಕ್ಷಕರ ಆಗ್ತಿ ನೋವು ಅನುಭವಿಸ್ತಿರುವಂತಹ ಸಮಸ್ಯೆಗಳು, ನೋವುಗಳನ್ನ ಆ, ಎಳೆ ಎಳೆಯಾಗಿ ನಮಗೆ ಮಾನ್ಯ ಶಾಸಕರಿಗೆ ಇವತ್ತು ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗಿಯೂ ನಾವು ನಿಮ್ಮ ಶಿಕ್ಷಕರು ನಿಮ್ ಜೊತೆ ಖಂಡಿತವಾಗಿಯೂ ನಾವು ಶಿಕ್ಷಕರ ಜೊತೆ ಇರ್ತೀವಿ. ಈ ಕೊಟ್ಟಿರುವಂತಹ ಸಮಸ್ಯೆಗಳ ಏನೊಂದು ಪಟ್ಟಿ ಮಾಡಿಕೊಟ್ಟಿದ್ರಿ ಅದನ್ನ ಹಂತ ಹಂತವಾಗಿ ಬಗೆಹರಿಸೋಕೆ ಖಂಡಿತವಾಗಿಯೂ ನಾವು ನೂರಕ್ಕೂ ನೂರು ಮಾನ್ಯ ಸಚಿವರಿಗೂ ಘನ ಸರ್ಕಾರದ ಮುಖ್ಯಮಂತ್ರಿಗೆ ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈಗ ದೇಶದಲ್ಲಿ ನೀವಿದ್ರೆ ಒಂದು ಶಿಕ್ಷಣ ವ್ಯವಸ್ಥೆ ಇದ್ರಷ್ಟೇ ದೇಶ ಮುನ್ನಡೆಸಕ್ ಸಾಧ್ಯ. ನಿಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ತೇ ಹೋದ್ರೆ ಖಂಡಿತವಾಗಿಯೂ ನಮ್ಮಂತಹ ಒಂದು ವಿಫಲವಾದಂತಹ ರಾಜಕಾರಣಿಗಳು ಯಾರು ಇರಲ್ಲ. ಯಾಕಂತ ಹೇಳಿದ್ರೆ ನಾವು ನಿಮ್ಮನ್ನ ಆ, ನಾವು ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ನಿಮ್ ಜೊತೆ ನಾವ್ ಯಾವತ್ತೂ ಇರ್ತೀವಿ, ಈಗ್ಲೂ ಮುಂದೆ ಎಂದೆಂದೂ ಶಿಕ್ಷಕರ ಜೊತೆ ಖಂಡಿತವಾಗಿಯೂ ನಾವಿರ್ತೀವಿ. ಎರಡನೇ ಮಾತು, ಎರಡನೇ ಸಂದೇಹ ಬೇಡ. ನಾವು ರಾಜಕಾರಣಿಗಳು ಪಕ್ಷ ಭೇದ ಮರೆತಿ ಶಿಕ್ಷಕರ ಶ್ರೇಯೋಭಿವೃದ್ಧಿ ದುಡಿಯುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀವಿ. ನಮಸ್ಕಾರ.
ಸಾವಿರ ಕಿರಿಯ ಪ್ರಾಥಮಿಕ ಶಾಲೆಗಳಿದಾವ್, ಇಪ್ಪತ್ನಾಲ್ಕು ಸಾವಿರ ಹಿರಿಯ ಪ್ರಾಥಮಿಕ ಶಾಲೆಗಳಿದಾವ್. ಆ ಶಾಲೆಗಳಿಗೆ ಐವತ್ತಿಗೆ ಮೂವತ್ತು ಐವತ್ತೇಳುವರೆ ಪರ್ಸೆಂಟ್ ಬೆನಿಫಿಟ್ ಅನ್ನ ಕೊಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರು. ಆರನೇ ವೇತನ ಆಯೋಗದಲ್ಲಿ ಬಹುಶಃ ಈ ರಾಜ್ಯದ ಸರ್ಕಾರಿ ನೌಕರರ ಇತಿಹಾಸದಲ್ಲೇನೆ ಇತಿಹಾಸದಲ್ಲೇನೆ ಬಹುಶಃ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಅವತ್ತು ಕೊಟ್ಟಿದ್ರು. ಇವತ್ತು ಇವತ್ತು ನಮಗೆ ಇಪ್ಪತ್ತೇಳುವರೆ ಪರ್ಸೆಂಟ್ ಬೆನಿಫಿಟ್ ಅನ್ನ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ನಾವು ವೇತನದ ಆಯೋಗದ ಬಗ್ಗೆ ಜಾಸ್ತಿ ಒತ್ತಡವನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಈ ರಾಜ್ಯದ ಶಿಕ್ಷಕರು ಒಂದು ದೊಡ್ಡ ಗಂಭೀರ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ. ಅವರು ನಮ್ಮ ಶ್ರೇಯಸ್ ಪಟೇಲ್ ಸಾಹೇಬರು ಬಹಳ ಚಿಕ್ಕ ವಯಸ್ಸಿನಲ್ಲಿ ಏನಾಗಿದ್ದಾರ, ಸಂಸದರಾಗಿದ್ದಾರ. ಖುಷಿ ಪಡಬೇಕು ನಾವು. ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಂದು ಬಾರಿ ಶಾಸಕರಾದ್ರೂ ಸಾಕು, ಒಂದು ಬಾರಿ ಸಂಸದರಾದ್ರೂ ಸಾಕು, ಅವ್ರಿಗೆ ಏನೈತ್ರಿ? ಒಂದು ಬಾರಿ ಶಾಸಕರಾದ್ರೂ ಸಾಕು, ಒಂದು ಬಾರಿ ಸಚಿವರಾದ್ರೂ ಸಾಕು, ಒಂದು ಬಾರಿ ಸಂಸದರಾದ್ರೂ ಸಾಕು, ಅವ್ರಿಗೇನಿದೆ ಏನೈತ್ರಿ? ನಿವೃತ್ತಿ ವೇತನ ಐತಿ. ಆದ್ರೆ ಈ ರಾಜ್ಯದ ಸರ್ಕಾರಿ ನೌಕರರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ರಾಜ್ಯದ ಸರ್ಕಾರಿ ನೌಕರಿಗೆ ಸೇರಿದ ಒಬ್ಬ ಸರ್ಕಾರಿ ನೌಕರ ತಾನು ಸೇವೆಗೆ ಸೇರಿದ ದಿನದಿಂದ ನಿವೃತ್ತಿಯಾಗುವ ದಿನದವರೆಗೂ ಅವರನ್ನ ಸರ್ಕಾರಿ ನೌಕರಂತ ಟ್ರೀಟ್ ಮಾಡ್ತಾರ.
ಶ್ರೇಯಸ್ ಪಾಟೀಲ್ರಿಗೂ ಶಿಕ್ಷಕರೇ ಪಾಠ ಕಲಿಸಿರೋರು, ಸ್ವರೂಪಣ್ಣಂಗೂ ಪಾಠ ಕಲಿಸಿರೋ ಶಿಕ್ಷಕರೇ. ನಮ್ಮಲ್ಲಿ ಶಿಸ್ತಿರ್ಬೇಕು, ದಯಮಾಡಿ ಅದನ್ನು ನಾವು ಅಳವಡಿಸ್ಕೋಬೇಕು ಅಂತ ಮೊದಲು ವಿನಂತಿ ಮಾಡ್ತೀನಿ. ಇವತ್ತು ಚಂದ್ರಶೇಖರ್ ನುಗ್ಲಿಯವರು ಮಾತನಾಡ್ತಾ ತಮ್ಮೆಲ್ಲ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದವ್ರೆ. ಈಗಾಗಲೇ ನಾನು ಅಧ್ಯಕ್ಷನಾಗಿ ಸುಮಾರು ಒಂದು ವರ್ಷ ಆರು ತಿಂಗಳು ಕಳೀತಾ ಬಂದಿದೆ. ನನಗಂತೂ ತೃಪ್ತಿ ಇಲ್ಲ, ನಾನು ಕೆಲಸ ಮಾಡಿಸಿಲ್ಲ. ಸಣ್ಣ ಪಣ್ಣ ಕೆಲಸವೆಲ್ಲ ಕಾಮನಾಗಿ ಆಗ್ತವೆ. ಬಹು ಮುಖ್ಯವಾದ ಸಮಸ್ಯೆ, ನಾವು ಮಾನ್ಯ ಶಿಕ್ಷಣ ಸಚಿವರನ್ನ ಇವತ್ತಿಲ್ಲಿ ಕರ್ತಂದಿದ್ದು ಹೇಳಿದ್ರು. ಶ್ರೇಯಸ್ ಪಾಟೀಲ್ ಅಣ್ಣವರೇ ಫೋನ್ ಮಾಡಿ ಹೇಳಿದ್ರು, ಅವ್ರು ಬರೋಕ್ಕಾಗಲಿಲ್ಲ, ಒಂದು ದೊಡ್ಡ ಕಾರ್ಯಕ್ರಮ. ಅವ್ರು ಮೆಸೇಜ್ ಕೊಟ್ಟಿದ್ದಾರೆ, ಮೊನ್ನೆ ಉಪನಿರ್ದೇಶಕರು ಹೇಳ್ತಾರೆ, ಅವ್ರು ಸಂದೇಶ ಕಳಿಸಿದ್ದಾರೆ. ಸರ್ಕಾರಿ ಶಾಲಾ ಶಿಕ್ಷಕರ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಮತ್ತೆ ಶಾಲೆಗೆ ಬರ್ತಕ್ಕಂಥ ಮಕ್ಕಳ ಉತ್ತಮವಾದ ಶಿಕ್ಷಣ ನೀಡಿ ಈ ನಾಡಿಗೆ ಒಳ್ಳೆ ಹೆಸರು ತರ್ತಕ್ಕಂಥ ಕೆಲಸವನ್ನು ಮಾಡಲಿ, ಸರ್ಕಾರಿ ಎಲ್ಲ ಶಿಕ್ಷಕರಿಗೆ ಶುಭವಾಗಲಿ.
ಶಿಕ್ಷಕರಿಗೆ ಇರುವಂಥ ಸಮಸ್ಯೆಗಳನ್ನ ಸುದೀರ್ಘವಾಗಿ ವಿವರಣೆ ಮಾಡಿದ್ದಾರೆ. ಮೊದಲೆಲ್ಲ ಶಿಕ್ಷಕರದು ಪಾಠವನ್ನು ಮಾಡೋದು ಬಿಟ್ಟು ಬೇರೆ ಯಾವ ಕೆಲಸಗಳನ್ನ ಕೂಡ ಶಿಕ್ಷಕರಿಗೆ ಸರ್ಕಾರ ವಹಿಸಿರಲಿಲ್ಲ. ಇತ್ತೀಚೆಗೆ ಮಧ್ಯಾಹ್ನದ ಊಟ, ಮೊಟ್ಟೆ ವಿತರಣೆ, ಪುಸ್ತಕ ವಿತರಣೆ, ಸಮವಸ್ತ್ರ ವಿತರಣೆ ಮತ್ತು ಶೂ ಇವೆಲ್ಲ ವಿತರಣೆಗಳ ಕೆಲಸದ ಒಟ್ಟಿಗೆ ನೂರಾರು ಸರ್ಕಾರದ ಸರ್ಕಾರದ ಕೆಲಸಗಳನ್ನು ಏನು ಮಕ್ಕಳಿಗೆ ಶಿಕ್ಷಣ ಕೊಡುವುದರ ಜೊತೆಗೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒತ್ತು ಕೊಡುವ ನಿಟ್ಟಿನಲ್ಲಿ ಶಿಕ್ಷಕರನ್ನ ಅಳವಡಿಸ್ಕೊಂಡಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಶಿಕ್ಷಕರುಗಳಿಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಆ ಒತ್ತಡದ ಒಟ್ಟಿಗೆ ಅವರ ಸಮಸ್ಯೆಗಳು ಜಾಸ್ತಿ ಇದೆ.